ಯಾವ್ರ?
ಇವ್ರದ ಇವ್ರ ಊರು ಗಣಿ.
ಗನಿ.
ಹಾ,
ನಂದು ಹಿಡ್ಕೊಂಡ್ ಕುನಿ.
ಅಷ್ಟು ದೊಡ್ಡ ಅಲ್ಲ, ಅಷ್ಟು ದೊಡ್ಡದೈ, ಅಷ್ಟು ದೊಡ್ಡದೈತೆ ನೀವು ಚಿಣಿ.
ಯಪ್ಪ.
ಅದು ಅದು ಐತಿ ಚಿನ್ನದ ಗಣಿ.
ಹಾ ಹಾ
ಈಗ ಇವ್ರ ಊರು ಗಜೇಂದ್ರ ಗಡ.
ಹಾ
ಗಜೇಂದ್ರಗಡ, ಗಜೇಂದ್ರಗಡ ಇಲ್ಲಪ್ಪ, ಭಾರಿ ಐತ್ ನೋಡು, ನೋಡು ತುಂಬಿದು ಕೊಡ.
ಹಾ
ಏ ಒದ್ಯಾಕೆ ಬರ್ತಾಳಕಿ, ಸುಮ್ಮಿರ್ತಿಲ್ಲ ನಿನ್ನ ಅವನ. ಏ ನಿನಗ ಅಂದಿಲ್ಲ ಹೇಳ, ಅವನೇ ಅಂದಿಲ್ಲ. ಹಾ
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 ಯಪ್ಪ, ಈಕಿನ ಮ್ಯಾಗ ಒಂದ್ ಚಲೋ ಡೈಲಾಗ್ ಹೊಡಿ.
ಹಾ, ಚಲೋ ಹೊಡಿಲ, ಎಲ್ಲಾರು ಚಪ್ಪಾಳೆ ಹೊಡಿ ಹಂಗ ಹೊಡಿಲ.
ಹಾ ಹಾ ತಪ್ಪ ಚಪ್ಪಲಿ.
ಹಾ
ಹಾ ಹಾ ಹಾ ಕೊಡು.
ನ್ಯಾಚುರಲ್ ಅದು. ಹುಡಿ ಹುಡುಗಿಯರಿಗೆ ಬಹಳ ಸೊಕ್ಕ, ರಾಖಿ ಕಟ್ಟಾಕ್ ಬೇಕ ಅಕ್ಕ.
ಹೌದು. ಹಾ
ಹುಡುಗಿಯರ್ ಮೇಕಪ್ ಮಾಡ್ಕೊಲಿಲ್ಲ ಅಂದ್ರ ಅವ್ರ ಮಕ ಸೇಮ್ ನಾಯಿ ತಿಕ್ಕ.
ನಾಯ್ತಿಕ.
ಹಾ,
ಏ ಆನೆ, ಏ ಆನೆ ಅಂತ ನೋಡು. ಏ, ಏ ಇಲ್ಲ, ಏ ಇಲ್ಲ
ಲೇ ಮಗ ಅಲ್ಲಲೇ, ನೀ ಬೋಳಿ ಮಗ ನೀನು.
ಹಂಗ
ನಾ ಸುಮ್ಮ ಮ- ಇಲ್ಲ ನುಂಗೇ ಬಿಡ್ತೀನಿ ಮಗನ.
ಬೇಡ.
ಹೆಂಗ ಹೆಂಗ ನುಂಗುದದು?
ಏ
ಕಾಲಿಟ್ಟೆ ನೋಡಿಲೆ, ಕಾಲಿಟ್ಟೆ ಅಲ್ಲೇ ಕತ್ ಕಲಾಸ. ಹಾ, ಏನು ಎದಕ್ಕೆ ಕರ್ದಿ?
ಯಪ್ಪ, ಇವ್ರು
ಹಾ, ಏನಂತ ಕೇಳ.
ಏ ಎದಕ್ಕೆ ಕರ್ದಿಲ್ಲ?
ಈಕಿನ ಮ್ಯಾಗ ಒಂದ್ ಚಲೋ ಡೈಲಾಗ್ ಹೊಡಿ.
ಹೌದಾ?
ಹಾ ಚಪ್ಪಾಳೆ ಹೊಡಿ ಅಂದಿ ನೋಡು.
ಈಗ
ಹಾಂ.
ಹಾ, ಹಳ್ಳಿ ಹಳ್ಳಿ ಊರಾಗ ಫೇಮಸ್ ಚಾ ಚೋಡ,
ಹೌದು.
ಆಹಾ,
ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ
ಏನ ಚಂದ ಐತ್ರಿ ನಮ್ಮ ಪಲ್ಲವಿ ಮೇಡಮ್ ಅವ್ರದ್ದು.
ನಡ. ಏ ಹಾಫ್ ಸುಳೆ ಮಗನೇ ಬಾಯ್ಲಿ. ಎಸ್ ನಂಬರ್ ಅದ ನಿಮ್ ಚಪ್ಪಲ?
ಎಂಟು.
ಹೊಡಿ ಸುಳೆ ಮಗ, ಮಾರಿ ಮಾರಿ ಅಲ್ಲೇ ಹೋಯ್ತೆ ನಿನ್ನ ಕಣ್ಣ. ಎಲ್ಲೆಲ್ಲರೂ ಹೊಕ್ಕೋ ಅಲ್ಲೇ ನೀನು.
ಶಂಕ್ರ ಕರ್ಸಿ ತಪ್ಪಾತೇನ?
ಆ ಇಲ್ಲ, ನಿನ್ನ ಕಣ್ಣು ಬಿಟ್ರಿ ಏನೇ ಎಲ್ಲೆಲ್ಲಿ ಹೊಕ್ಕೋ ಯಾರಿಗ ಗೊತ್ತಪ್ಪ.
ನಾ ಮೊದಲ ಹೇಳಿನಿ ನೀ ಮಗ ಅಲ್ಲಂತ.
ನಾ ಹೇಳಕತ್ತೀನಿಲ್ಲ ಈಗಲಾರು ಬೋಳಿ ಮಗ ನೀ. ಬೇಡ ಸಾಕು ಕುಂದ್ರು.
ಆಯ್ತಳಪ್ಪ, ಏ ತಗೋ.
ಈಗಿನ ಮ್ಯಾಗ
ಹಾ ಕರಿ.
ಆ
ಇದ್ಯಾವ್ದು ಚಸ್ಮಾ ಗಿರಿಕಿ?
ಯಾವ್ದೋ ಹೊಸದಾಗಿ ಬಂದೈತಿ ಇವತ್ತು.
ಆ ಚಸ್ಮಾ ಬಾಡ್ಗಿ ಇರ್ಬಹುದು.
ಬಾಡಿಗೆ ಎಲ್ಲ ಎಂಟಿ ಪಿಸಿದಿರ್ಬೋದು. ಏ ಬಾಯ್ಲೇ.
ಯಾಕೋ ಮುಂಗುಸಿ ಬಾ ಮಾತಾಡಕತ್ತಿ, ತೌಡ್ ತೆಗಿಲ್ಲನ ಯಾಕ?
ಹಂಗ ನೋಡ ನೋಡ್ ನೋಡ್ತೇನ
ಆಗ ನಾ ನೋಡ, ನಮ್ಮ ಅಕ್ಕ ಕರ್ದೆ ಅಂದ್ರೆ ನೀನ್ ಹಾಕಿ ಕಸ ಕಸ ಅಂತ ತುಳಿದ್ ಬಿಡ್ತಾಳ, ಮತ್ ಹುಷಾರ್ ಮಾತಾಡಂತೆ ನೋಡ್ ಮಾತಾಡ್ಯಾನ.
ನಿನಗ ನಿಮ್ಮ ಅಕ್ಕ ಬಾವು ಕಳ್ಸ್ಯಾನ.
ಈಗ ತುಳಿದಿದ್ದು ಸಾಕ. ಶಂಕ್ರ, ಇವ್ರ ಊರು ಇಂಡಿ.
ಎಟ್ಟೈತಿ ನಿಮ್ಮ ಊರಾಗ ತಿಂಡಿ
ಐತಿ ನೋಡ್ತ್ಯಾ
ನೋಡುಮ. ಇಂತಲ್ಲೆಲ್ಲ ಇಲ್ಲ, ಇಂತಲ್ಲೆಲ್ಲ ನೋಡಲ್ಲ ನಾವು,
ಅವ ಏ ಅವ ಬಿಡು ಮಗ ಅಲ್ಲ,
ನಿಮ್ಮ ಅವನು?
ಮತ್ತೆ ನೋಡವ್ನಿ.
ಬೇರೆ ಕಡೆ ನೋಡೋರು.
ಅಯ್ಯೋ, ಬೇರೆ ಕಡೆ ಆದ್ರೆ ನಮ್ಮ ಅಕ್ಕ ನಾವು ಬರ್ತೀವತ್ತ. ಹಾ
ಏ ಹಿಂಗಾರ ಸಜ್ಜಾಗಲ್ಲದು.
ಹಾ,
ಕರ್ಕೊಂಡ್ ಹೋಗಲಿ ಎಲ್ಲಾರು.
ಅಲ್ಲಿ ಬಾಂಡೆ ತೊಳ್ಯಾಕ್ ಬಿಡು ಮ್ಯೂರಿ.
ನಿನಗೆ ಹೆಂಗ್ ಕಾಣಕತ್ತೀನ?
ಹಾ ಹಾ,
ಯಪ್ಪ ಅದು ಅಲ್ಲಿ ಬಿಡು, ಈಕಿನ ಮ್ಯಾಗ ಒಂದ್ ಚಲೋ ಡೈಲಾಗ್ ಹೊಡಿಯಲ್ಲ.
ಚಲೋ ಡೈಲಾಗ್ ಹೊಡಿಲ್ಲ.
ಹಾ
ಹುಡುಗಿಯರ್ಗೆ ಬಾಳ ಇಷ್ಟ ಕೋಲ್ಡ್ ನೀರು, ನಮ್ಮ ಹುಡುಗರಿಗೆ ಬಾಳ ಇಷ್ಟ ಬೀರ್.
ಹೌದು. ಹಾ
ಈಕಿಂದ ಊರ್ ಐತಿ ಬಿಜಾಪುರ.
ಹಾ
ನಮ್ಮ ಕೂಡ್ಗಿ ಹುಡುಗರ ಕೈಯಾಗ ಸಿಕ್ಕ್ರಿ ಇವತ್ತು ಬೆಳತಾನ ಸಿಕ್ಸ ಫೋರ ಸಿಕ್ಸ ಫೋರ್.
ಏ ಸುಮಿರು. ಹಾ ಈಕಿನ ಹೊಡಿತಾ ತಡಿಯಪ್ಪ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹೌದು.
ಹೌದು,
ನಾವಿಲ್ಲ ಅಂದ್ರೆ ನಿಮಗ ಅಂತಾರೆ ಗಂಡು.
ಈಕೇನು ಉದುರು ಬಿದ್ದಾಳ ನೋಡಪ್ಪ. ಯಾವ್ರ
ಇವ್ರದ ಇವ್ರ ಊರ್ ಗಣಿ.
ಗನಿ ನಂದು ಹಿಡ್ಕೊಂಡ್ ಕುನಿ
ಹಾ,
ಅಷ್ಟು ದೊಡ್ಡ ಅಲ್ಲ, ಅಷ್ಟು ದೊಡ್ಡದ ಅಷ್ಟು ದೊಡ್ಡದೈತೆ ನೀವು ಚೀಣಿ.
ಯಪ್ಪ.
ಅದು ಅದು ಐತಿ ಚಿನ್ನದ ಗಣಿ.
ಹಾ ಹಾ ಅಣ್ಣ ಇಲ್ಲ.
ಅವಿ ಅವಿ ಅವ್ರ ಗಂಡುಗಳಾದ್ರೆ ನಾವ್ ಹೆಂಗೆ ಹುಟ್ತೀವಿ?
ಇಲ್ಲ ಪಾಯಿಂಟ್.
ಹಾ ಅದೇ ಅಂತ ನಾನು ಬಾಯ್ಲಿ.
ಅವಿ ಯಾವುದಕ್ಕೂ ಎಚ್ಚರದಿಂದ ಮಾತಾಡ್ಬೇಕು. ಹುಡುಗರು ಭಾಳ ಈ ಕುಡ್ಗಿ ತಂಡದ ಹುಡುಗರು ಭಾಳ ಬೇರಿಕೆ ಕೊಳ್ಳ ನಮ್ಮ ಮಗನೇ.
ಹಾ ಅದೇ ಹೇಳಾಕತ್ತೀನಿ.
ಇರ್ಲಿ ಬಿಡಂತ ಆಗಲೇನು ಸುಮ್ಮನೆ.
ಏ ಅಕ್ಕ, ನೀನು ಪೂಜಾ ಗಾಂಧಿ, ಇವ ಗಣೇಶ್ ಅತ್ತ.
ಹಾ
ಏ ಮನ್ಕೋರೋ ಇಲ್ಲಿ, ಏ ಮನ್ಕೋರೋ ಇಲ್ಲಿ, ಏ ಮನ್ಕೋ ಇಲ್ಲಿ, ನೀ ಹೀರೋ ಇದಿ.
ಆ ಏ ನೀನ ಮಕ್ಕೋಲ ಹಿಂಗೆ ಮಾಡಿ.
ಶಂಕ್ರ್ಯ,
ಅವಿ ಅವನ ಎದಿ ಮ್ಯಾಲ
ಏ ಇಲ್ಲ ಏ
ಏಯ್
ಅವನ ಎದಿ ಮ್ಯಾಲ ಬಲಗಾಲ
ತಡ್ರಿ,
ಅಯ್ಯೋ ಪೂಜಾ ಗಾಂಧಿ
ಇಡ್ತೀನಿ.
ಏ ಏ ಏ
ಅಂತೀವಿ ಅವ್ನು ತುಂಬಿದ ಬ್ಯಾರಲ್ ಆಗೈತಿ ಅದ. ನಿನ್ನ ಎದಿ ಮ್ಯಾಗ ಕಾಲು ಹಿಡಿದಿರ್ಲಿ,
ಹಾ
ಹಾ
ಅವನವನು ಎನ್ ಟಿ ಪಿ ಸಿ ಮುಂದೆ ಹೈವೇ ರೋಡ್ನಾಗ ಹೋಗೋ ಟವರಸ್ ಲಾರಿ ಆಗ್ಯಾಳ.
ಹಾ
ನೀ ಇಂಡಿಕಾ ಕಾರ್ ಆಗಿ
ಅವಿ
ಅಲ್ಲ ಹಿಂಗ
ಆಕಿ ನಿನ್ನ ಮ್ಯಾಗ ಬಿದ್ರೆ ನಾಳೆ ಶಂಕರ ನಾನು ಹನುಮಂತನ ಸಲಿಕಿಲಿ ಬಳಿದಾಗತ್ ನಿನ್ನ.
ಈಗ ನೋಡ, ಪಾಪ ಸೊರಗ್ಲಾಗತ್ತಾಳ, ಇಟ್ಟೆಲ್ಲ ಸ್ಲಿಮ್ ಅದಾಳ.
ನಾವು
ಏನ್ ಹೆಸರು ಇಡ್ತೀರಿ ನೀವು?
ಅಲ್ಲ ಇವನ್
ಅಣ್ಣ ತಮ್ಮಾರ ಊರಾಗ ಉಡಾಳ ಹುಡುಗೂರ, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರ.
ಏ
ನಾವು ಲವ್ ಮಾಡಿದ್ಯಾರ ನೀವು ಹುಡುಗ್ಯಾರ ನಮ್ಮ ಕೂಡ ನೀಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟೇರಿ ಲೈನ್ ಹೊಡಿತಿದ್ವಿ ಅಣ್ಣ.
ಹಾ
ಆಯಾ ನಿಮಗ್ ಹುಡುಗರ್ ಎಸ್ ಮಂದಿ ಇದ್ರೆ ನಮ್ಮ ಮತ್ತ ಅಲ್ಲೇ ಹೋತಿರ್ ನೀವು.
ಅಭಿ, ದೇವಸ್ಥಾನಕ್ಕೆ ಕೆಟ್ಟ ಮಂದಿ ಬರ್ತಾರೆ ಹೇಳ, ವರ ಯಾರಿಗೆ ಸಿಗ್ತಾವ ಹೇಳ?
ಅವಿ ಭಾಳ ಜನ ಬರ್ತಾರೆ.
ಹಾ
ಆ, ಬಂದವ್ರಿಗೆ
ಹಂಗ ನಾವು ದೇವಸ್ಥಾನ ಇದ್ದಂಗ ಎಟ್ ಮಂದಿ ಬರ್ತೀರಿ ಬರ್ರಿ.
ಬೆಕ್ಕದಂಗ ಪಾಳೆ ಹಚ್ಚ್ರಿ.
ಅಯ್ಯ ಇವ್ರ ಹಾಟ್ ಚೈನಾ ಬಜಾರ.
ಹೌದು, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ.
ಏ ನಮ್ದು ಬಿಗ್ ಬಜಾರ್ ಅನ್ನ ಹಂಗೆ ಇಲ್ಲ, ಯಾಕಂದ್ರ ನಿಮ್ದು ಚೈನಾ ಬಜಾರ್ ಸಿಕ್ ಸಿಕ್ಕಂಗ್ ಸಿಕ್ ಸಿಕ್ಕಂಗ್ ಜಾಸ್ತಿ ಜನ ಹೋಗಿ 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 ಬರ್ತಾರ ಅದಕ್ಕ. ಹ್ಮ್
ಹೌದು.
ಅದಕ್ಕಲ್ಲೇ ಜಾಸ್ತಿ ಜನ ಬಂದ್ ಬಂದ್ ಹೋಗುದಿಲ್ರಿ ದೋಸ್ತರ.
ಹೌದಿಲ್ಲ ಅಕ್ಕ?
ಯಾಕಂದ್ರ ಊರ್ ಬಾಗ್ಲಲ್ಲ, ನಮ್ಮ ಹುಡುಗರ್ದು ಊರ್ ಬಾಗ್ಲಲ್ಲ.
ಹಾ ಹಾ
ಐತಿ ಐತಿ ಐತಿ.
ಇದ್ರ ಬರ್ರಿ.
ಶಿರೋ ರಕ್ಷೆ ಬಾಗಿಲು ಗೊತ್ತೈತಿಲ್ಲ, ಬಾಗಿಲು ಕೊಟ್ಟಿದ್ದು.
ಹಾ ಹಾ
ಹಾ
ಏ
ತಗೋ.
ಹಾ ಯಪ್ಪ ಏ ಏ ಬಾರ ನಿಮ್ಮ ಅವನು ಬಾಯ್ಲಿ.
ಹಾ
ಹಂಗ ಅಕ್ಕಿನ ಕರ್ರಿ ನೀ.
ಹೋದ್ರಾಳ ಅವ್ರು.
ಅಕ್ಕಿ ಅಕ್ಕಿ ಏ ಬಾಯ್ಲಿ, ಅಕ್ಕಿನ ಮ್ಯಾಗ ಒಂದು ಡೈಲಾಗ್ ಹೊಡಿಮು.
ಬೇಡ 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 ಬೇಡ.
ಯಾಕ? ಹ್ಮ್ ಇಡ್ತಾನೆ ಏನ್ ಮಾಡಿದ್ರು ಹೊಡೆದ್ರಲ್ಲ.
ಬಾಯ್ಲಿ ಬಾಯ್ಲಿ
ನಮ್ಮ
ತಡೆ. ಏ ನಿನ್ನೆ ನೀ ಮೊದಲು ಬಾ, ನೀ ಮೊದಲು ಬಾ.
ಇವ್ರ ಮೇಲೆ ಹೊಡಿ, ಇವ್ರ ಮೇಲೆ. ಹಾ
ಯಪ್ಪ ಈಕಿನ ಮ್ಯಾಗ ಒಂದು ಚಲೋ ಡೈಲಾಗ್ ಹೊಡಿ.
ಹಾ ಚಲೋ ದುಡಿಲ್ಲ.
ಹಾ
ಬಿಸಿಲಾಗ ಕುಡಿತಾರ ಪಂಟ,
ಹೌದು.
ಹಾ
ಗೋಕಾಕ್ದೊಳಗ್ ಫೇಮಸ್ ಕರ್ದಂಟ.
ಹಾ
ಹಾ
ಏನ ಚಂದ ಐತ್ಲೆ ಈಕಿಂದ.
ಸೊಂಟ
ಅಲ್ಲೋ ಹಾಪ್ ಸುಳಿ ಮಗನ ಕಂಠ.
ಹಾ ಕಂಠ ಆತ, ಕಂಠ. ಏ ಕಂಠ ಆತು, ಕಂಠ ಆತು.
ಕಾಣ್ತಾಳೆ ಬಾಯ್ ನಿನ್ನ ಅವನು ಕಾಣ್ತಾನ ನೋಡು.
ಏ ನಿಮ್ಮ ಅವನು ಚಂದ ಅದಿ ಅಂದೆ. ಹ್ಮ್
ಎಷ್ಟು ನಂಬರ್ ಅದ ನೀನು?
ನಂದು ಎಂಟು ನಂಬರ್ ಅದಾವ.
ಎಂಟು ನಂಬರ್ ಹೊಡಿ ಸುಳೆ ಮಗಗೆ.
ಹೌದು. ಹೌದಾ?
ಆಗಳಿಗೂ ಆಕಿಗೂ ಹಂಗೆ ಅಂದಿ, ಈಕಿಗೂ ಹಂಗೆ.
ಶಂಕ್ರ್ಯ
ಹುಡುಗಿಯರ್ ಜನ ಉಳಿಸೇ ಇಲ್ಲ ಇಲ್ಲಿ.
ಆಕೆ ಏನು ತಂದೆ ಇಲ್ಲ.
ನಾನು ಅದಾವಲ್ಲ.
ನಾ ಬೂಟ್ ತಗೊಂಬಂದಿದ್ದೆ ಬರುವಾಗ, ಅಲ್ಲಿ ಹೊಸ ಹೊತ್ತನ್ಕೆ ಒಳಗಿಟ್ಟೇನಿ.
ಹೌದೇನು?
ಬಿಜಾಪುರದಾಗ ನೂರು ರೂಪಾಯಿಗೆ ಮೂರು ಜೋಡಿ ಸಿಗ್ತಿದ್ವಲ್ಲ, ಅವು ತೊಗೊಂಬಂದಿದ್ದಳು, ಅಲ್ಲೇ ಕಳ್ದಾಳ.
ಹೌದಾ? ಹಾ ಹಾ ಹಾ.
ಶಂಕ್ರ್ಯ ಅದ್ ಏನೋ ಮದ್ವೆ ಅಂದಲ್ಲ.
ಏ ಇದು ಬೇಡ ಹೋಗ.
ಅವ್ರಿಗೆ ಭಯ ನಾ ಬಂದ್ರ.
ಹಾ
ಹಾ ಬೇ ಎಲ್ಲಿ ನೋಡು, ನೋಡ್ ಮಾರಿ ನೋಡಕ್ಕಿಂದು ತಿಪ್ಪಿ ಕಸ ಆಗೈತಿ.
ಹಾ ಹಾ ಹಾ
ಯಪ್ಪ ಅದು ಬಿಡು. ಇವ ಯಾ ಸುಳೆ ಮಗ?
ಶಂಕ್ರ್ಯ ಅವ್ರ ನಮ್ಗ ಅನ್ನ ಹಾಕಿ ದನಿ ಅದಾರ ಇಡೀ ಉತ್ತರ ಕರ್ನಾಟಕದೊಳಗ.
ಹಾ ಅಣ್ಣ ನನಗ ಅನ್ನ ಹಾಕ್ಯಾನ, ನಿನಗೇನ್ ಹಾಕ್ಯಾನ?
ಶಂಕರ ಮಗನ, ನಾವು ನಾಲ್ಕೈದು ಮಂದಿ ಅಣ್ಣತಂಬ್ರದೇವಿ, ಉಳ್ಳು ಉಳ್ಳಾಡಿಸಿಲ್ಲೇ ಒದ್ದು ಬಿಡ್ತೇವೆ ನಿನಗ.
ಎಸ್ ಮಂದಿ?
ಐದು ಮಂದಿ ಅಣ್ಣತಂಬ್ರದೇವಿ.
ಐದು ಮಂದಿ.
ಹಾ
ಆರು ಮಂದಿ ಇದ್ರೆ ಏನ್ ಶೇಂಗಾ ಹರ್ಕೊಳಂಗಿದ್ದೀರಿ? ಆ ಇಲ್ಲ ಕೇಳದೆ
ಅಣ್ಣ, ಈ ಮಗಗ ನಾಳೆ ಫಂಕ್ಷನ್ಗೆ ಬಿಟ್ಟು ಬಾ ನೀನು.
ಬಿಡು, ಬಿಟ್ಟು ಬಾ, ನನ್ನ ಪೇಮೆಂಟ್ ಕೊಟ್ಬಿಡಪ್ಪ. ಯಪ್ಪ ಇವ್ರ ಮ್ಯಾಗ ಒಂದು ಚಲೋ ಡೈಲಾಗ್ ಹೊಡಿಯಲ್ಲ ಮಹಾಪ್ರಭುಗಳೇ, ನೀವೇನ್ ಇಲ್ಲಿ ಶೇಂಗಾ ಹರಿಯಾಕ ಬಂದಿರಿ?
ಹಾ
ಓ ಮಾಲ ಕಲಾವ
ಶಂಕರ ಅನ್ನ ಹಾಕು ದನಿಲೇ.
ಅನ್ನ ಹಾಕುದೇನೆ.
ಹಾ
ಅವನು ಅವನು ಮಾರಿ ನೋಡು ಹೆಂಗಾಗೈತಿ.
ಬಾ ಅಣ್ಣ.
ಏ ಬಾಯ್. ಹಾ ಚಲೋ ಡೈಲಾಗ್ ಹೊಡಿಯಪ್ಪ ಇವ್ರ ಮ್ಯಾಗ ಒಂದು.
ಹೊಡಿಲ್ಯಾ ದೋಸ್ತರ?
ಹಾ
ಡಿ ಬಾಸ್ ಸಿನಿಮಾ ಯಜಮಾನ, ಅಪ್ಪು ಬಾಸ್ ಸಿನಿಮಾ ಮಿಲನ, ಧ್ರುವ ಬಾಸ್ ಸಿನಿಮಾ ಮಾರ್ಟಿನ, ಕಿಚ್ಚ ಬಾಸ್ ಸಿನಿಮಾ ಪೈಲ್ವಾನ.
ಹೌದು. ಹಾ ಹಾ ಹಾ
ಉತ್ತರ ಕರ್ನಾಟಕದೊಳಗ ಏಕೈಕ ಅದ್ವಿಕಾ ಮೆಲೋಡಿಸ್ ಟೀಮ್ ಬೆಳೆದೈತಂದ್ರ ಅದು ನಮ್ಮ ಗೋರ್ಮಾಟಿ ವಿಷ್ಣು ಅಣ್ಣ. ಹೊರಣ ಚಪ್ಪಾಳೆ
ಹೌದು. ಆಯ್ತಣ್ಣ. ಇಲ್ಲಿ ಯಾವ್ದ ಏನೋ ಒಂದು ನನ್ನ ಸೈಜ್ ಇತ್ತದ, ಎಲ್ಲಿ ಹೋಗೈತೇನೋ
ಇರ್ಲಿ. ಏವ ಇದು ಇದು ಒಂದೇಲ್ಲ ಲೇ ಮದ್ವೆ
ತಡಿ, ಇನ್ನೊಂದು ಇಲ್ಲಿ ನನ್ನ ಸೈಜ್ ಒಂದೈತಿ.
ಸಂಗು. ಅಬಾ ಬಾ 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 ಬಾ.
ಏ ಏ ಬರ
ಈಗ ಕೂಡಿದ್ರಿ ಮಕ್ಕಳು ಇವ್ರ.
ಯಪ್ಪ ಸೇಮ್ ಸೈಜ್, ನನಗೆ ಸ್ವಲ್ಪ ಹೈಟ.
ಸ್ವಲ್ಪ ಹೈಟ್ ಐತಿ
ಇದಕ್ಕೊಂದು ನನಗೊಂದು ನೋಡಲ್ಲ,
ಈ ಊರಾಗ, ಈ ಊರಾಗ ಸಿಗುದಿಲ್ಲ.
ಸೇಮ್ ಸೈಜ್ ಇರ್ಬೇಕಾ ಮತ್ತೆ? ಒಂದೇ ಪರ್ಕ್ ಆಯ್ತ, ನೀವು ನಿಚ್ಚುನ್ ಕೆಚ್ಚಬಾರ್ದು ಮತ್ತೆ.
ಹಾ.
ಕೂಡ್ಗಿಗೆ ಅದಕ್ಕ ಬಂದಿನ್ಲಿ ಮಗನ, ನಿನ್ಗೊಂದು ಹೆಣ್ಣು ನೋಡಿನಿಲ್ಲಿ. ನಮ್ಮ ಅಕ್ಕನ ಮಗಳದಾಳ, ಫುಲ್ ಗಿಚ್ಚೆ.
ಹಾ.
ಆಕಿಗೆ ಕೊಟ್ಟು ಮದ್ವಿ ಮಾಡ್ತೀನಿ, ಮಾಡ್ಕೊಂಡ್ ಬಿಡಾಕತಿ.
ಹಾ. ನಿಮ್ಮ ಅಕ್ಕನ ಮಗಳ?
ಹಾ.
ಒಲ್ಲಪ್ಪ.
ಯಾಕ?
ನೀ ಯಾರು ಮಾಡ್ಕೊಂಡಿ?
ನಾನ ನಿಮ್ಮ ಅವ್ವ ಮಾಡ್ಕೊಂದಿನಿ.
ಹಾ. ನಾನು ನಿಮ್ಮ ಅವ್ವ ಮಾಡ್ಕೊತ್ನಲ್ಲ.
ಶಂಕ್ರೆ, ಹಂಗೆಲ್ಲ ಆಗೋದಿಲ್ಲ.
ಹಾ.
ಬೇಕಾದ್ರ ನಮ್ಮ ತಂಗಿ ಮಗ ಮ- ಮಗಳದಾಳ, ಆಕಿಗೆ ಮಾಡ್ಕೋ.
ಬ್ಯಾಡ ಬ್ಯಾಡ.
ಹಾ.
ನಾನು ನಿಮ್ಮ ಅವ್ಗೆ ಮಾಡ್ಕೋತೀನಿ, ನೀ ನಮ್ಮ ಅವ್ಗೆ ಹೆಂಗದಿ?
ಈ ಸುದ್ದಿ ಏನ್ರ ನಮ್ಮ ಅವ್ವ ಕೇಳಿದ್ರ ನಿನಗೆ ಚಪ್ ಚಪ್ಪಲೆ ಹೊಡಿತಾಳ.
ಹಂಗಾರ ನಮ್ಮ ಅವ್ವ ನಿನ್ನ ಬೂಟ್ ಬೂಟ್ಲೆ ಹೊಡೆದ ಏನೋ?
ಶಂಕ್ರ್ಯ, ಚೆಕ್ ಮಾಡಬೇಡ ಮಗನ ನನ್ನ ಬಿ ಪಿ.
ಕಟ್ ಮಾಡ್ತೀನಿ ನಿನ್ನ ಪಿ ಪಿ.
ಶಂಕ್ರ್ಯ ಶಂಕ್ರ್ಯ ಶಂಕ್ರ, ಬಾಯಾಗಿಟ್ಟು ಹೊಡಿತೀನಿ ಬೂಟ.
ಅದಕ್ಕೆ ಅವ್ವ ಇಟ್ಟು ಹೋಗ್ಯಾಳ ಗೂಟ.
ಶಂಕರ, ನೀ ಹಿಂಗ ಇಷ್ಟು ನಡ್ಸಿ ಅಂದ್ರ ಮಗನ ನನ್ನ ಮನ್ಯಾಗ ಇರಕ ಇರಾಕ ಹೋಗ್ಬೇಡ, ಹೋಗ್ಬಿಡು ನನ್ನ ಮನೆ ಬಿಟ್ಟು ಮಗನ ನೀ.
ಏ ಹನುಮಂತಣ್ಣ, ನಿನ್ನ ಮಗಕ್ಕೆ ನೌಕರಿ ಐತೈತೋ ಮರ್ಯ.
ಏನಣ್ಣ? ಯಾವ್ದು ನೌಕ್ರಿ?
ಬ್ಯಾಂಕಲ್ಲಿ ಕಲ ಕ್ಲರ್ಕ್ ಆಗಿ.
ಕ್ಲಾರ್ಕ?
ತಿಂಗಳಿಗೆ ಎಂಬತ್ತು ಸಾವಿರ ರೂಪಾಯಿ ಪೇಮೆಂಟ್ ಐತಿ.
ಎಂಬತ್ತ?
ಹಾ.
ಶಂಕ್ರ್ಯ, ಒಳಗ್ ಬಾರೋ ತಂದೆ.
ಓ. ಇಲ್ಲಿ ನಾನು ಬದನೆಕಾಯಿ.